Samagra Times.
ಏನಪ್ಪ
ನಿನ್ನ ಹೆಸರು ಏನಪ್ಪ ಸಾಹೇಬ್ರಿಗೆ
ರಾಜೀವ್ ವೀರೇಶ್ ಪೂಜಾರಿ
ಹ್ಮ್ ಯು
ಸಂಪ್ರೀತ್ ಸುಪ್ರೀತ್ ನಮಸ್ಕಾರ ಮಾಡಿ ಸಾಹೇಬ್ರಿಗೆ
ಸುಪ್ರೀತ್ ಏನಪ್ಪ ಹೆಸರು ಏನು ಸುಪ್ರೀತ್ ನಿನ್ನ ಹೆಸರು ಹೇಳಿ ಸುಪ್ರೀತ್
ಸರ್ ಅವ್ನ ಕಣ್ಣು ಕಾಣೋದಿಲ್ಲ ಸರ್ ಬುದ್ಧಿಮಾಂದ್ಯನೂ ಇದಾನೆ ಅವನು.
ಹೌದಾ?
ಹಾ ಸರ್. ಹ್ಮ್ ಕುಂದ್ರಪ್ಪ ಕುಂದ್ರ ಹ್ಮ್ ಹ್ಮ್ ಹ್ಮ್.
ಊಟ ಮಾಡಿದೇನು
ರಾಜೀವ್ ವೀರೇಶ್ ಪೂಜಾರಿ
ಹೌದಾ
ಊರು ವಿಜಯಪುರ
ಊಟ ಊಟ ಸರಿ ಕೊಡ್ತಾರೆ ಮೇಲೆ ಹೌದಾ
ಕೊಡ್ತಾರೆ ಹೊಟ್ಟೆ ತುಂಬ ಕೊಡ್ತಾರೆ ಹಾಂ
ಮತ್ತೆ ಸ್ವಲ್ಪ ಬೆದರಿಸ್ತಿದ್ರ ಸ್ವಲ್ಪ ಬೆದರಿಸ್ತಿದ್ರ ಹೌದಾ ಹೌದಾ?
ಹಿಂದೆ ಭಾಳ ಕೆಟ್ಟ ಹೊಡಿತಾರೆ
ಮೊದ್ಲೇ ಮಾತಾಡು ಜೋರಾಗಿ ಹೇಳ.
ಹಿಂದೆ ಭಾಳ ಕೆಟ್ಟ ಬಾ ಮಾತಾಡ್ತಾರೆ
ಹ್ಮ್ ಬೈತಾರ ಹೊಡಿತಾರ ಇಲ್ಲ ನಿನ್ನ ಹೆಸರು ಸುಮ್ಗೆ ಹೊಡೆದಾರ
ಹೊಡಿತಾರೆ ಭಾಳ ಹೊಡಿತಾರೆ ನನ್ನ ಹೆಸರು ಹೇಳ್ಬೇಡ್ರಿ ನಿಮಗೆ ಭಾಳ ಕೆಟ್ಟ ಹೊಡಿತಾರೆ ಭಾಳ ಡೇಂಜರ್ ಹೊಡಿತಾರೆ
ಗಲಾಟೆ ಮಾಡ್ತಾನ ಹ್ಮ್
ಗಲಾಟೆ ಏನು ಮಾಡಲ್ರಿ ಕೆಲಸ ಎಲ್ಲ ಮಾಡ್ತಾನೆ ಬಾ ಆದ್ರೆ ಹೊಡಿತಾರೆ ಹೊಡಿತಾರೆ
ಹ್ಮ್ ಏನೇನು ವ್ಯವಸ್ಥೆ ಮಾಡಿದ್ರು
ಪೇರೆಂಟ್ಸ್ಗೆಲ್ಲ ಕರ್ಸಿ ಕರ್ಸ್ ಕರೆಸಿ ಕಳಿಸಿದ್ದೀವಿ ಸರ್ ಆಲ್ರೆಡಿ ಒಟ್ಟು ಮೂವತ್ತೆರಡು ಮಕ್ಕಳಿದ್ರು ಅದರಲ್ಲಿ ನಾಲ್ಕು ಮಕ್ಕಳಿದೆ ಇಪ್ಪತ್ತೆಂಟು ಮಕ್ಳಿಗೆ ಕಳಿಸಿದ್ದೀವಿ ಸರ್ ಈಗ ಇವ್ರ ಪೇರೆಂಟ್ಸು ಬರ್ತಾ ಇದ್ದಾರೆ ಸರ್ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ನಾವು ಅದಕ್ಕೆ ಇಲ್ಲೇ ವೇಟ್ ಮಾಡಿ ಹಾಂ ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್. ಊಟದಲ್ಲಿ ವ್ಯವಸ್ಥೆ ಮಾಡಿದ್ರು
ಬೆಳಿಗ್ಗೆ ಟಿಫನ್, ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಿ, ಈಗ ರಾತ್ರಿ ಊಟ ಕಳಿಸ್ತಾ ಇದ್ದೀವಿ ಸರ್ ನಾಲ್ಕು ಹ್ಞೂ ಸರ್, ಹ್ಞೂ ಸರ್.
ಹ್ಮ್ ಹುಡುಕನ ಸರಿಯಾಗಿ ನೋಡ್ಕೊಡ್ರಿ ಅವ್ರು
ಅವ್ರ ಪೇರೆಂಟ್ಸ್ ಬರೋ ತನಕ ನಾವು ಇಲ್ಲಿದ್ದು ಕಳಿಸ್ತೀವಿ.
ನೀವೇ ಇಲ್ಲಿ ಯಾರು ಇರ್ತೀರಿ?
ಸರ್, ನಾವು ಸ್ಟಾಫ್ ಎಲ್ಲ ಇರ್ತೀವಿ ಸರ್. ನೆನ್ನೆನೂ ಇತ್ತು ನೆನ್ನೆನೂ ಸ್ಟಾಫ್ ಇಲ್ಲೇ ಇತ್ತು.
ಇಲ್ಲೇ ಇದ್ದೀರ ಇಲ್ಲಿ ಏನು ತೊಂದರೆ ಆಗೋದಿಲ್ಲ ಹೆದರಕ್ ಹೋಗ್ಬೇಡ್ರಿ
ಹಾಂ ಸರ್. ಇವರು ಒಬ್ರು ಒಬ್ರು ಸೈಕ್ಯಾಟ್ರಿಸ್ಟ್
ಹಾಂ ಸರ್.
ನಾವೆಲ್ಲ ಇದೀವಿ.
ಹಾಂ ಸರ್
ಏನು ಅಂಜಕ್ ಹೋಗ್ಬೇಡಿ, ಆರಾಮ್ ಊಟ ಗೀಟ ಮಾಡ್ರಿ.
ಹಾಂ ಸರ್
ಹ್ಮ್? ಏನೋ ಏನೇನ್ ಹೆಸರು
ಹಾ ಯುವರಾಜ್ ಸದಪ್ಪ ಡೆಂಗಿರಿ ಹಾ ಪುನಃ ರೀ ಪುನಃ ಹಾ ಹಾ ಹಾ
ಯುವರಾಜ್ ಗುಡ್ ಯುವರಾಜ್ ಪುನಃ ಹಾ ಅಲ್ಲಿಂದ ಎಲ್ಲಿದ್ಯಾ ಗುಡ್
ಅವ್ರ ಪೇರೆಂಟ್ಸ್ ಪೂನಾದಿಂದ ಬರ್ತಾ ಇದ್ದಾರೆ ಸರ್. ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರಾ?
ಇನ್ನೊಂದು ತರ್ಟಿ ಕಿಲೋಮೀಟರ್ಸ್ ದೂರ ಇದೆ ಅಂತ.
ಇವತ್ತು ಬರ್ತಾರೆ ಇವತ್ತು ಬರ್ತಾರೆ ಇವತ್ತು.
ಹ್ಮ್ ಕನ್ನಡ ಮಾತಾಡ್ತೇವೆ ಪುನಃ ಇದ್ರು
ಹಾ ರೀ ಮಾತಾಡ್ತೀನಿ
ಇಲ್ಲೇ ಕಲಿತೇನೆ
ಹಾ ಹಾ
ಸರ್ ಅವ್ರು ಅಲ್ಲಿ ಚಿಕ್ಕ ಬೆಳಗಾವಿ ಹತ್ರ ಯಾವುದೋ ಊರು ಸರ್ ಇವ್ರದ್ದು ಬಟ್ ಅವ್ರ ಪೇರೆಂಟ್ಸ್ ಇರೋದು ಪೂನಾದಲ್ಲಿ ಸರ್ ಹಾಂ ಪೂನಾದಲ್ಲಿ ಅವ್ರು ಕನ್ನಡ ಬ ಮಾತಾಡ್ತಾನೆ ಸರ್ ಅವ್ನು
ಅಂತ ಕೆಳಗೆ ಗುಡ್. ಏ ಯಾರು ಹೆದರಕ್ ಹೋಗ್ಬೇಡ, ಆರಾಮ್ ಊಟದು ಮಾಡಿಡ್ರಿ.
ಹಾ ರೀ.
ಹ್ಮ್ ನಾವೆಲ್ಲ ಇದೀವಿ ನಿನ್ ಜೊತೆ ಏನಪ್ಪ ಆರಾಮಿರು.
हाँ बोला है।